ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನೀರಿನ ಸಂಪ್ ಮತ್ತು ಸಿಂಟೆಕ್ಸ್ ಟ್ಯಾಂಕ್ ಕ್ಲೀನಿಂಗ್ಗೆ ಸೇವೆ ಇದೀಗ ಚಿಂತಾಮಣಿಯಲ್ಲಿ ಲಭ್ಯ. ಕೈಗೆಟುಕುವ ಬೆಲೆಯಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಸಂಪು ಕ್ಲೀನಿಂಗ್ ಸೇವೆ ಚಿಂತಾಮಣಿ ನಗರದಲ್ಲಿ ಲಭ್ಯ. ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನೀರಿನ ತೊಟ್ಟಿಗಳಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾ, ಪಾಚಿ ಮತ್ತು ಇತರೆ ಮಾಲಿನ್ಯಕಾರಕಗಳ ನಿವಾರಣೆಗೆ ಟ್ಯಾಂಕ್ ಸ್ವಚ್ಛತೆ ಅವಶ್ಯಕವಾಗಿದ್ದು, ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನತೆ ಸಂಪ್ ಮತ್ತು ಟ್ಯಾಂಕ್ ಸ್ವಚ್ಛಗೊಳಿಸಬೇಕಾದರೆ ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿರುವ ರಾಜ್ ಸಿಂಟೆಕ್ಸ್ ಮತ್ತು ಸಂಪ್ ಕ್ಲೀನಿಂಗ್ ಸರ್ವಿಸ್ಗೆ ಒಮ್ಮೆ ಸಂಪರ್ಕಿಸಿದರೆ ಸಾಕು. ಅವರು ಅರವತ್ತು ನಿಮಿಷಗಳಲ್ಲಿ ಹೈ ಪ್ರೆಷರ್ ಜೆಟ್ ಕ್ಲೀನಿಂಗ್ ಮತ್ತು ವಾಕ್ಯೂಮ್ ಕ್ಲೀನಿಂಗ್ನಲ್ಲಿ ಸ್ವಚ್ಛ ಮಾಡಿಕೊಡುತ್ತಾರೆ. ಸಂಪರ್ಕಿಸಿ ರಾಜ್ ಸಿಂಟೆಕ್ಸ್ ಮತ್ತು sump cleaning services, ward number ಮೂವತ್ತೊಂದು, ತಿಮ್ಮಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಏಳು ನಾಲ್ಕು ನಾಲ್ಕು ಏಳು ಎಂಟು ಒಂದು ಮತ್ತು ಒಂಬತ್ತು ಏಳು ನಾಲ್ಕು ಎರಡು ಮೂರು ಏಳು ಐದು ಏಳು ನಾಲ್ಕು ಎರಡು. ಮುರುಡೇಶ್ವರದಲ್ಲಿ ನೀರು ಪಾಲಾದ ವಿದ್ಯಾರ್ಥಿನಿಯರ ಶವಗಳು ಕೋಲಾರಕ್ಕೆ ಅಂತಿಮ ನಮನ ಸಲ್ಲಿಸಿದ ಗಣ್ಯರು. ಉತ್ತರ ಕನ್ನಡ ಜಿಲ್ಲೆ ಮುರುಡೇಶ್ವರ ಸಮುದ್ರದಲ್ಲಿ ನೀರು ಪಾಲಾಗಿದ್ದ ಮುಳಬಾಗಿಲು ತಾಲೂಕಿನ ಕೊತ್ತೂರು ಮೊರಾರ್ಜಿ ವಸತಿ ಶಾಲೆಯ ನಾಲ್ಕು ಮೃತದೇಹಗಳು ಗುರುವಾರವಾದ ಇಂದು ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಂಬುಲೆನ್ಸ್ಗಳ ಮೂಲಕ ಆಗಮಿಸಿತು. ಮುರುಡೇಶ್ವರ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿದ್ದ ವಿದ್ಯಾರ್ಥಿನಿಯರು ಮಂಗಳವಾರ ಮುರುಡೇಶ್ವರ ಸಮುದ್ರದಲ್ಲಿ ನಾಲ್ವರು ವಿದ್ಯಾರ್ಥಿಗಳು ನೀರು ಪಾಲಾಗಿದ್ದು, ಕೋಲಾರ ಜಿಲ್ಲೆ ಮುಳಬಾಗಿಲು ಮೊರಾರ್ಜಿ ದೇಸಾಯಿ ಶಾಲೆಯ ಶ್ರಾವಂತಿ, ದೀಕ್ಷಾ, ಲಾವಣ್ಯ, ವಂದನಾರವರ ಶವಗಳು ಆಂಬುಲೆನ್ಸ್ ಮೂಲಕ ಇಂದು ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಬಂದಾಗ ಜಿಲ್ಲಾಧಿಕಾರಿಗಳು ಮತ್ತು ಇತರೆ ಅಧಿಕಾರಿಗಳು ಬರಮಾಡಿಕೊಂಡು ಮೃತ ವಿದ್ಯಾರ್ಥಿಗಳಿಗೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ವತಿಯಿಂದ ಅಂತಿಮ ನಮನ ಸಲ್ಲಿಸಲಾಯಿತು. ಕೋಲಾರ ಜಿಲ್ಲಾಡಳಿತ ಸೌಧದ ಎದುರು ಎಲ್ಲ ಅಧಿಕಾರಿಗಳಿಂದ ಅಂತಿಮ ನಮನ ಸಲ್ಲಿಸಿದ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಮೃತದೇಹಗಳು ಮೃತರ ತವರೂರುಗಳಿಗೆ ರವಾನಿಸಲಾಯಿತು. ಡಿಸಿ ಮತ್ತು ಎಸ್ಪಿ ಮುಂದಾಳತ್ವದಲ್ಲಿ ಮೃತ ವಿದ್ಯಾರ್ಥಿಗಳ ಶವಗಳನ್ನು ರವಾನೆ ಮಾಡಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಬಿಗಿ ಬಂದೋಬಸ್ತ್ ಮೂಲಕ ಶವಗಳನ್ನು ಕಳಿಸಿಕೊಟ್ಟಿರುವುದು ವಿಶೇಷ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಮೃತ ಕುಟುಂಬಗಳಿಗೆ ರಾಜ್ಯ ಸರ್ಕಾರ ತಲಾ ಐದು ಲಕ್ಷ ರುಗಳ ಪರಿಹಾರವನ್ನು ಸಹ ಘೋಷಣೆ ಮಾಡಿದೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ವಸತಿ ಶಾಲೆಯ ಪ್ರಾಂಶುಪಾಲೆ ಶಶಿಕಲಾ ಮತ್ತು ಅತಿಥಿ ಶಿಕ್ಷಕರು ಹಾಗೂ ಡಿ ಗ್ರೂಪ್ ನೌಕರರನ್ನು ಅಮಾನತು ಮಾಡಿ ತನಿಖೆಗೆ ಸಹ ಆದೇಶಿಸಲಾಗಿದೆ. ಇನ್ನು ಮುರುಡೇಶ್ವರ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ವಿದ್ಯಾರ್ಥಿನಿಯರ ಜೊತೆ ಬಂದಿದ್ದ ಪ್ರಾಂಶುಪಾಲೆ, ಶಿಕ್ಷಕರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಇನ್ನು ಈ ಬಗ್ಗೆ ಹಲವು ಸಂಘಟನೆಗಳು ಪ್ರಾಂಶುಪಾಲೆಯನ್ನು ಉದ್ಯೋಗದಿಂದಲೇ ಅಮಾನತು ಮಾಡಬೇಕೆಂದು ಒತ್ತಾಯಿಸಿದ್ದು, ಮಾಡದೇ ಇದ್ದ ಪಕ್ಷದಲ್ಲಿ ಮೊರಾರ್ಜಿ ವಸತಿ ಶಾಲೆ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಸಹ ಎಚ್ಚರಿಸಿವೆ.
ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಏನು ಕಾರವಾರ ಹತ್ತಿರ ಇರುವಂಥ ಒಂದು ಮುರುಡೇಶ್ವರದಲ್ಲಿ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳು ಪ್ರವಾಸಕ್ಕೆ ತೆರಳಿದರು. ಅಲ್ಲಿ ನಡೆದಂಥ ಅಹಿತಕರ ಘಟನೆಯಿಂದ ನಾಲ್ಕು ಜನ ಈ ಒಂದು ನೀರು ಪಾಲಾಗಿ ಅಸುನೀಗಿದ್ದಾರೆ. ಅವರ ಒಂದು ನಾಲ್ಕು ಜನ ಶ್ರಾವಂತಿ, ದೀಕ್ಷಾ, ವಂದನಾ ಮತ್ತು ಲಾವಣ್ಯ, ಈ ನಾಲ್ಕು ಜನರ ಒಂದು ಬಾಡಿಗಳು ನಮಗೆ ರಿಕವರಿ ಆಗಿದೆ. ಅಲ್ಲಿಂದ ಕಾರವಾರದಿಂದ ನಾವು ಇಲ್ಲಿಗೆ ತಂದಿದ್ದೇವೆ. ಇವತ್ತು ಜಿಲ್ಲಾಡಳಿತ ವತಿಯಿಂದ ಅವರಿಗೆ ಒಂದು ಪ ಪುಷ್ಪಾರ್ಚನೆಯನ್ನು ಮಾಡಿ ನಾವು ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಜಿಲ್ಲಾಡಳಿತ ವತಿಯಿಂದ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ಜೊತೆಗೆ ನಮ್ಮ ಕ್ರೈಸ್ ಇ ಡಿ ಅವರು ಬಂದಿದ್ದಾರೆ. ನಮ್ಮ ಎಸ್ ಪಿ ಅವರ ಜೊತೆಯಲ್ಲಿ ನಾವು ನಿರಂತರವಾಗಿ ಜಿಲ್ಲಾಡಳಿತ, ನಮ್ಮ ಕೋಲಾರ ಜಿಲ್ಲಾಡಳಿತ, ಉತ್ತರ ಕನ್ನಡದ ಜಿಲ್ಲಾಡಳಿತದ ಜೊತೆ ನಿರಂತರವಾಗಿ ಸಂಪರ್ಕಿಸಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರ ಫ್ಯಾಮಿಲಿ ಮೆಂಬರ್ ಜೊತೆ ಇವತ್ತು ನಾವು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಈಗ ನಾವು ಅವರ ಅಂತ್ಯಕ್ರಿಯೆಯನ್ನು ಮುಗಿಸಿ ಈಗಾಗಲೇ ಸರ್ಕಾರ ಐದೈದು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದೆ. ನನ್ನ ಅಕೌಂಟಿಗೆ ಬಂದಿದೆ. ಇವತ್ತೇ ಅವರ ಮನೆಗಳಿಗೆ ನಾವು ಮೂರು ಜನ ಹೋಗಿ ತೆರಳಿ ಅವರಿಗೆ ಚೆಕ್ಕನ್ನು ವಿತರಿಸ್ತೇವೆ ಮತ್ತು ಅವರಿಗೆ ಬೇಕಾದಂಥ ಎಲ್ಲ ಸಹಾಯವನ್ನು ಮಾಡೋದಕ್ಕೆ ತಯಾರಿದ್ದೇವೆ.
ಸರ್, ಕ್ರೈಸ್ತ ಸಂಸ್ಥೆ ಮತ್ತು ಸಿ ಎಮ್ ವತಿಯಿಂದ ಬೇರೆ ಬೇರೆ ಫಂಡ್ ಆಗಿದೆ ಸರ್ ನಮ್ಮದು.
ಸೊ ಇಲ್ಲ, ಈಗ ಒಂದು ಕ ಸರ್ಕಾರ ಅಂದರೆ ಕ್ರೈಸ್ತ ಸಹ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಅವರ ವತಿಯಿಂದ ಐದು ಲಕ್ಷ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿದ್ದೇವೆ.
ಸರ್, ಶಿಕ್ಷಕರ ವಿರುದ್ಧ ಕ್ರಿಮಿ
ಈಗಾಗಲೇ ನಾವು ಮುಖ್ಯ ಶಿಕ್ಷಕಿ ಶಶಿಕಲಾ ಏನಿದ್ರು ಅವರಿಗೆ ಸಸ್ಪೆಂಡ್ ಮಾಡಿದ್ದೇವೆ. ಎರಡನೇದಾಗಿ ಉಳಿದಂಥ ನಾಲ್ಕು ಜನ ಶಿಕ್ಷಕರೇನಿದ್ರು ಔಟ್ಸೋರ್ಸ್ ಇದ್ದರು, ಅವರಿಗೆ ಕೆಲಸದಿಂದ ರಿಮೂವ್ ಮಾಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಶಿಸ್ತು ಕ್ರಮ ಜರುಗಿಸ್ತೇವೆ. ಅವರು
ಸರ್, ಬಂಧನ ಏನು ಆಗಿದೆ ಸರ್? ಅರೆಸ್ಟ್ ಆಗಿದ್ದಾರೆ ಸರ್ ಅವರು?
ಇಲ್ಲ, ಯಾವುದೇ ಬಂಧನ ಆಗಿಲ್ಲ, ಬಟ್ ಸಸ್ಪೆಂಡ್ ಮಾಡಿದ್ವಿ, ಶಿಸ್ತು ಕ್ರಮ ಕೈಗೊಂಡಿದ್ದೀವಿ.
ವಿಚಾರಣೆ ಏನಾಗಿದೆ?
ಇದು ಇಲಾಖಾ ವಿಚಾರಣೆ ನಡೆಯುತ್ತೆ. ಇಲಾಖಾ ವಿಚಾರಣೆ ನಡೆದ ನಂತರ ಶಿಸ್ತು ಕ್ರಮ ಆಗುತ್ತೆ.
ಈ ಸಂಬಂಧ ಮಾನ್ಯ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಕಾರವಾರದವರಿಗೆ ಈ ನಲವತ್ತೆಂಟು ಗಂಟೆಗಳ ಕಾಲ, ಅಂದರೆ ಎರಡು ದಿನಗಳ ಒಳಗಡೆ ಸಮಗ್ರ ತನಿಖೆ ಮಾಡಿ, ಒಂದು ತಂಡ ರಚನೆ ಮಾಡಿ ಸಮಗ್ರ ತನಿಖೆ ಮಾಡಿಬಿಟ್ಟು ವರದಿ ಕೊಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ನಾವು ಮನವಿ ಮಾಡಿದ್ದೇವೆ ಜಿಲ್ಲಾಧಿಕಾರಿಗಳು ಕಾರವಾರದವರಿಗೆ.
ಸ್ವಲ್ಪ ಒಂದು ನಿಮಿಷ, ಒಂದು ನಿಮಿಷ ಸರ್.
ಈ ಒಂದು ವಿಚಾರದಲ್ಲಿ ಆ ಒಂದು ವರದಿನ ಆಧರಿಸಿ ಸಹ ಮುಂದಿನ ಕ್ರಮವನ್ನು ನಾವು ಸರ್ಕಾರಗಳು.
ಸರ್, ಅವ್ರ ವಿರುದ್ಧ ಕ್ರಿಮಿನಲ್
ಪ್ರಾಥಮಿಕ ಹಂತದಲ್ಲಿ ಶಿಕ್ಷಕರ ನಿರ್ಲಕ್ಷ್ಯತೆ ಕಾಣಿಸ್ತಿದೆ.
ಕ್ರಿಮಿನಲ್ ಪ್ರಕರಣ ಆಗ್ಬೇಕಲ್ಲ ಸರ್ ಶಿಕ್ಷಕರ ವಿರುದ್ಧ.
ಸೊ ಇದರಲ್ಲಿ ನಮಗಿರ್ತಕ್ಕಂಥ ಒಂದು ಪೊಲೀಸ್ ಮಾಹಿತಿ ಪ್ರಕಾರ ಮತ್ತು ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯ ಒಂದು ಆಧರಿಸಿ ಆ ನಿರ್ಲಕ್ಷ್ಯತೆಯೂ ಕಾಣುತ್ತೆ ಅನ್ನೋದು ಒಂದು ವಿಚಾರ ಇದೆ.
ಅಲ್ಲ ಸರ್, ಮಕ್ಕಳು ಹನ್ನೆರಡುವರೆಗೆ ಹೋದಂಥವ್ರು ಸುಮಾರು ಆರು ಗಂಟೆವರೆಗೂ ಐದು ಗಂಟೆವರೆಗೂ ಇಲ್ಲಿ ಅಲ್ಲೇ ಇದ್ದ ಇರುವಂಥದ್ದು. ಸೊ ಅಲ್ಲಿ ನೋಡ್ಕೊಳೋಂಥವ್ರು ಜವಾಬ್ದಾರಿ ಇರುತ್ತಾ?
ಅಲ್ಲ, ಆರು ಜನ ಟೀಚರ್ಸ್ ಅವ್ರ ಜೊತೆಯಲ್ಲಿ ಅಕಂಪೈನ್ ಮಾಡಿದ್ರು ನಲವತ್ತಾರು ಜನ ಮಕ್ಕಳ ಜೊತೆಯಲ್ಲಿ. ಸೊ ನಿರ್ಲಕ್ಷ್ಯತೆಯೂ ಸಹ ಒಂದು ವಿಚಾರ ಇರೋದ್ರಿಂದ ಈಗ ಆಲ್ರೆಡಿ ನಾವು ಕ್ರಮ ತಗೊಂಡಿದ್ದೀವಿ.
ಒಬ್ಬ ಶಿಕ್ಷಕ ಕುಡಿದಿದ್ದ ಅಂತ.
ಆ ಶಿಕ್ಷಕ ಮದ್ಯಪಾನ ಮಾಡಿದ್ದ ಅಂತ ಹೇಳಿ ಆರೋಪ ಇದೆ ಸರ್.
ಸೇಫ್ಟಿ ಇರಲಿಲ್ಲ ಅಂತೇಳಿ ಸರ್.
ಅವ್ರ
ಮಕ್ಕಳು ಒಬ್ಬ ಶಿಕ್ಷಕ
ಅದು
ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು ಅಂತ ಕೇಳ್ಬರ್ತಾ ಇದೆ.
ದಯವಿಟ್ಟು ಈ ವಿಚಾರಕ್ಕೇನೆ ನಾವು ತನಿಖೆಗೆ ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳ ವರದಿಯನ್ನು ಆಧರಿಸ್ಕೊಂಡು ನಿಯಮಾನುಸಾರ ನಾವು ಯಾರ ಮೇಲೆ ಕ್ರಮ ತಗೋಬೇಕು, ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಕ್ರಮ ತಗೊಳ್ತೀವಿ. ಈಗ ಮೊನ್ನೆ ಮೊನ್ನೆ ಸಿ ಎಂ ಸಾಹೇಬ್ರವರು ಸಹ ಈಗ ಆಲ್ರೆಡಿ ಘೋಷಣೆ ಮಾಡಿದ್ದಾರೆ ಪರಿಹಾರದ ವಿಚಾರ.
ಅಲ್ಲ, ಆಲ್ರೆಡಿ ಮೆಡಿಕಲ್ ರಿಪೋರ್ಟಲ್ಲಿ ಗೊತ್ತಾಗಿದೆ.